ಖಾಸಗಿ ಶಾಲಾ ಮಂಡಳಿ ವಿದ್ಯಾರ್ಥಿಗಳ ಜೀವದ ಜತೆ ಚೆಲ್ಲಾಟ, ಪರವಾನಗಿ ಇಲ್ಲದೆ ಬಸ್ ಸಂಚಾರ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಪರಶುರಾಂಪುರ ಹೋಬಳಿ ಕೇಂದ್ರದ ವಿಶ್ವಭಾರತಿ ಖಾಸಗಿ ಶಾಲಾ ಮಂಡಳಿ ವಿದ್ಯಾರ್ಥಿಗಳನ್ನು ಕರೆತರಲು ಆಂಧ್ರ ನೋಂದಣಿ ಬಸ್ ವಿಮೆ ಹಾಗೂ ಪರವಾನಗಿ ಮಾಡಿಸದೇ ಇರುವ ಬಸ್ಸಿನಲ್ಲಿ ವಿದ್ಯಾರ್ಥಿಗಳನ್ನು ಕರೆತರುತ್ತಿದ್ದು, ವಿದ್ಯಾರ್ಥಿಗಳ ಜೀವದ ಜತೆ ಚೆಲ್ಲಾಟವಾಡುತ್ತಿರುವ ಬಗ್ಗೆ ಸಾರಿಗೆ ಇಲಾಖೆಗೆ ಪ್ರವೀಣ್ ಒಬ್ಬರು ದೂರು ನೀಡಿದ ಬೆನ್ನಲ್ಲೇ ಸಾರಿಗೆ ಇಲಾಖೆ ಅಧಿಕಾರಿಗಳು ಶುಕ್ರವಾರ ಖಾಸಗಿ ಶಾಲಾ ಬಸ್ ಮೇಲೆ ದಾಳಿ ನಡೆಸಿ ಪರಿಶೀಲನೆ ನಡೆಸಿದಾಗ ಆಂಧ್ರ ಪ್ರದೇಶದ ಪರವಾನಗಿ ವಿಮೆ ಇಲ್ಲ, ಕರ್ನಾಟಕ ಸಾರಿಗೆ ಇಲಾಖೆಯಿಂದ ಪರವಾನಗಿ ಪಡೆಯದೆ ಸುಮಾರು 2 ವರ್ಷಗಳಿಂದ ಸರ್ಕಾರಕ್ಕೆ ತೆರಿಗೆ ವಂಚಿಸಿ ರಸ್ತೆ ಸಂಚಾರ ನಿಯಮ ಉಲ್ಲಂಘಿಸಿ ಶಾಲಾ ಮಕ್ಕಳನ್ನು ಕರೆತರುತ್ತಿರುವುದು ಬೆಳಕಿಗೆ ಬಂದಿದ್ದು, ಶಿಕ್ಷಣ ಇಲಾಖೆ ಮಾತ್ರ ಖಾಸಗಿ ಶಾಲೆಗಳ ಬಸ್ಸುಗಳ ಬಗ್ಗೆ ಗಮನ ಹರಿಸದೆ ಮೌನವಹಿಸಿರುವುದು ಅನುಮಾನಕ್ಕೆ ಎಡೆಮಾಡಿದ್ದು, ಕೂಡಲೇ ಖಾಸಗಿ ಶಾಲಾ ಬಸ್ಸುಗಳ ತಪಾಸಣೆ ನಡೆಸಿ ಅಗತ್ಯ ದಾಖಲೆ ಇಲ್ಲದೆ ಖಾಸಗಿ ಶಾಲಾ ಆಡಳಿತ ಮಂಡಳಿಗಳ ಬಗ್ಗೆ ಕ್ರಮ ಕೈಗೊಳ್ಳುವರೇ ಕಾದು ನೋಡಬೇಕಿದೆ.
ಮೂರಕ್ಕೆ ಟ್ಯಾಕ್ಸು, ಇನ್ಶೂರೆನ್ಸು, FC ಎರಡು ಕ್ಲೋಸ್ ಆಗಿದೆ.
ಹಾಂ.
ಅದು ಆಂಧ್ರ ಪ್ರದೇಶ ರೂಟ್ ಗಾಡಿ ಇಲ್ಲಿಗೆ ತಗೊಂಬಂದು ಶಾಲಾ ಮಕ್ಕಳ ಪ್ರವಾಸ ಇದಕ್ಕೆ ಸ್ಕೂಲ್ ಟ್ರಿಪ್ ಹೊಡೆಯೋದಕ್ಕೆ ಇಟ್ಕೊಂಡಿದ್ದಾರೆ.
ಹಾಂ. ಹಾಂ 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 ಸರಿ ಆಯ್ತು.
ಇಲ್ಲಿಗಲಲ್ಲಿ ಆಪರೇಟ್ ಮಾಡ್ತಾರೆ.
ವಿಶ್ವಭಾರತಿ ಸ್ಕೂಲಾ? ವಿಶ್ವಭಾರತಿ ಸ್ಕೂಲಾ?
ಹೌದು, ವಿಶ್ವಭಾರತಿ ಸ್ಕೂಲು, ಕೊಟ್ಲಕೋಟೆ ರೋಡು, ಪರಶುರಾಂಪುರ.
ಹಾಂ ಸರಿ ಆಯ್ತು, ಓಕೆ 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 ಓಕೆ.
ಹಾಂ, ಹಾಕಿ ಫೋಟೋಗಳೆಲ್ಲ ಹಾಕಿ ನೋಡ.
ಏ RTO ದಿಢೀರ್ ದಾಳಿ.
RTO ನಾನೇ ದಾಳಿ ಮಾಡ್ತಿರೋದು, ಪ್ರವೀಣ್ ಕುಮಾರ್ ಅನ್ನೋರು ದಿಢೀರ್ ದಾಳಿ ಮಾಡ್ತಿದಾರೆ ಅಂತ ಹಾಕು, ಅದ್ರಾಗೇನಿಲ್ಲ.
ಹಾಕ್ಬೋದಾ ಹಾಕ್ಬೋದಾ?
ಓ, 100% ಮುಂದೆ ನಿಂತ್ಕೊಂಡು ಹಿಡ್ದು ಕೊಟ್ಟಿರೋದು ಇವತ್ತು ಅದನ್ನ.
ಹಾಂ ಹಾಂ ಸರಿ ನಿಮಿಷ. ಹಂಗಾರೆ ನೀನಾದ್ರು ಇನ್ನೊಂದು ಸರಿ ರೆಕಾರ್ಡಿಂಗ್ ಮಾಡ್ಕೊಂತ ಕ್ಲೀನಾಗಿ ಹೇಳು, ಡೀಟೇಲ್ಸ್ ಕ್ಲೀನಾಗಿ ಇನ್ನೊಂದು ಹೇಳು.
ಇದು ವಿಶ್ವಭಾರತಿಯ ಸ್ಕೂಲ್ ಬಸ್ಸು, ಸ್ಕೂಲ್ ಬಸ್ ಆಗಿ AP registration ಹೊಂದಿರುವಂಥ ಬಸ್ಸು, ಮಜಲು ವಾಹನ ಅದು.
ಹ್ಞೂ ಹಾಂ.
ಅಲ್ಲಿಂದ ಪರ್ಚೇಸ್ ಮಾಡ್ಕೊಂಬಂದಿವ್ರು.
ಹಾಂ.
ಸುಮಾರು 2023ರಿಂದ ಇಲ್ಲಿವರೆಗೂ ಕರ್ನಾಟಕಕ್ಕೂ ತೆರಿಗೆ ಕಟ್ಟಿಲ್ಲ, ಮತ್ತು ಆಂಧ್ರ ಪ್ರದೇಶಕ್ಕೂ ತೆರಿಗೆ ಕಟ್ಟಿಲ್ಲ, ಇನ್ಶೂರೆನ್ಸ್ ಇಲ್ಲ, FC ಇಲ್ಲ.
ಹಾಂ. ಹ್ಞೂ. ಹಾಂ.
ಇದನ್ನ ಶಾಲಾ ಮಕ್ಕಳ ಜೊತೆಗೆ ಶಾಲಾ ಮಕ್ಕಳನ್ನು ಕರ್ಕೊಂಬರೋದಕ್ಕೂ ಬಿಟ್ಟು ಬರೋದಕ್ಕೂ ಮಾಡ್ತಾ ಇದ್ದಾರೆ.
ಹಾಂ. ಹಾಂ.
ಇಂಥದನ್ನ ನಾವು RTO complaint ಕೊಟ್ಟು, ಚಿತ್ರದುರ್ಗ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳಿಗೆ ಕಂಪ್ಲೇಂಟ್ ಕೊಟ್ಟು ಗಮನಕ್ಕೆ ತಂದು ಇವತ್ತು ಬೆಳ್ಳಂಬೆಳಿಗ್ಗೆ ದಿಢೀರ್ ಭೇಟಿ ಮಾಡಿ ಸ್ಕೂಲ್ ಗಾಡಿನ, ಅದು ಅದು ಆಂಧ್ರ ಪ್ರದೇಶ ಗಾಡಿನ ಸೀಸ್ ಮಾಡಿ ಪರಶುರಾಂಪುರ ಠಾಣೆ ಒಳಗೆ ಬಿಟ್ಟಿರ್ತಾರೆ.
ಹಾಂ. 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 ಹ್ಞೂ. ಹಾಂ ಹಾಂ ಹಾಂ.
ಇದ್ರ ಬಗ್ಗೆ ಕೂಲಂಕುಷ ತನಿಖೆ ನಡೆಸ್ತೀವಿ ಅಂತ ಹೇಳಿ RTO ಅಧಿಕಾರಿಗಳು ನಮಗೆ ಮಾಹಿತಿ ನೀಡಿದ್ದಾರೆ.
ಸರಿ ಓಕೆ. ಸರಿ, ಓಕೆ ಓಕೆ ಓಕೆ.